ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಬಯಲು ಬಯಲನೆ ಬಿತ್ತಿ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದ್ದಾರೆ. ನಮಸ್ಕಾರ. ಇವತ್ತು ನಾವು ಅಕ್ಕ ಮಹಾದೇವಿಯವರ ಒಂದು ತುಂಬಾ ವಿಶೇಷವಾದ ವಚನವನ್ನ ಸ್ವಲ್ಪ ಆಳವಾಗಿ ನೋಡೋಣ ಅನ್ಕೊಂಡಿದೀವಿ.
ಹ್ಮ್
ಕಲಿ ಮತ್ತು ಕರುಣೆಯ ವಿಶ್ಲೇಷಣೆ ಅನ್ನೋ ಒಂದು ಅಧ್ಯಯನದಿಂದ ಇದನ್ನ ತಗೊಂಡಿದೀವಿ.
ಹ್ಮ್
ಮೊದಲು ಆ ವಚನ ಹೇಗಿದೆ ಅಂತ ಕೇಳ್ಬಿಡೋಣ.
ಖಂಡಿತ.
ಎಲ್ಲಿ ಹೋದಡೆ ಕಲಿಗೆ ಭಯವಿಲ್ಲ, ಹಂದೆಗೆ ಸುಖವಿಲ್ಲ ಕಾಣಿರಣ್ಣ, ಈವಂಗವು ಗುಣವಿಲ್ಲ, ಕರುಣೆ ಉಳ್ಳವಂಗೆ ಪಾಪವಿಲ್ಲ, ನಿಮ್ಮ ಮುಟ್ಟಿ ಪರಧನ ಪರಸ್ತ್ರೀಯ ತೊರೆದಾತಂಗೆ ಮುಂದೆ ಭವವಿಲ್ಲ. ಚೆನ್ನಮಲ್ಲಿಕಾರ್ಜುನ.
ಆಹಾ, ಎಷ್ಟು ನೇರ ಅಲ್ವಾ?
ಹೌದು, ಬಹಳ ನೇರವಾದ ಮಾತುಗಳು. ಮತ್ತೆ ಆ ಕಲಿ ಮತ್ತೆ ಹಂದೆ ಅನ್ನೋ ಪದಗಳಿದೆಯಲ್ಲ, ತಕ್ಷಣ ಗಮನ ಸೆಳೆಯುತ್ತೆ.
ಸರಿ, ಹಾಗಾದ್ರೆ ಇದರ ಒಳಗೆ ಇಳಿದು ನೋಡೋಣ.
ಖಂಡಿತವಾಗಿಯೂ. ಆ ಮೊದಲನೇ ಸಾಲೆ ನೋಡಿ, ಎಲ್ಲಿ ಹೋದಡೆ ಕಲಿಗೆ ಭಯವಿಲ್ಲ, ಹಂದೆಗೆ ಸುಖವಿಲ್ಲ ಕಾಣಿರಣ್ಣ. ಇದು ಮ್, ಒಂದು ದೊಡ್ಡ ಸತ್ಯವನ್ನೇ ಹೇಳುತ್ತೆ.
ಹೌದು, ಕಲಿ ಅಂದ್ರೆ
ಕೇವಲ ಶೂರ ಅಂತಾನ?
ಅಂದ್ರೆ ಕೇವಲ ಯುದ್ಧ ಮಾಡೋ ಶೂರ ಅಂತಲ್ಲ, ಅದಕ್ಕಿಂತ ಹೆಚ್ಚಾಗಿ ಜೀವನದಲ್ಲಿ ಬರೋ ಕಷ್ಟಗಳನ್ನ, ಸವಾಲುಗಳನ್ನ ಧೈರ್ಯದಿಂದ ಎದುರಿಸುವ ವ್ಯಕ್ತಿ, ಅಂತಹ ಸ್ಥಿತಪ್ರಜ್ಞ ವ್ಯಕ್ತಿ ಅಂತ ಹೇಳಬಹುದು.
ಹ್ಮ್
ಅಂಥವ್ರಿಗೆ ಎಲ್ಲೂ ಹೋದ್ರೂ ಭಯ ಇರಲ್ಲ. ಯಾಕಂದ್ರೆ ಭಯ ಅನ್ನೋದು ಹೊರಗಡೆಯಿಂದ ಬರೋದಕ್ಕಿಂತ ಹೆಚ್ಚಾಗಿ ನಮ್ಮ ಒಳಗಿನ ದೌರ್ಬಲ್ಯದಿಂದ ಬರುತ್ತೆ ಅಲ್ವಾ?
ನಿಜ.
ಆದರೆ ಹಂದೆ ಅಂದ್ರೆ ಹೇಡಿ, ಅವರು ಯಾವಾಗಲೂ ಭಯ, ಒಂದು ಅಭದ್ರತೆ ಅದರಲ್ಲೇ ಇರ್ತಾರೆ. ಹಾಗಾಗಿ ಅವ್ರಿಗೆ ನಿಜವಾದ ಒಂದು ಸ್ಥಿರವಾದ ಸುಖ ಅಥವಾ ಶಾಂತಿ ಅನ್ನೋದು ಸಿಗೋದೇ ಇಲ್ಲ. ಇದಕ್ಕ ಸ್ಪಷ್ಟವಾಗಿ ಹೇಳ್ತಾರೆ.
ಓ, ಈ ಆಂತರಿಕ ಧೈರ್ಯದ ವಿಷಯ ಇದೆಯಲ್ಲ, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ಬರೀ ದೈಹಿಕ ಅಪಾಯ ಎದುರಿಸೋದಷ್ಟೇ ಅಲ್ಲ.
ಅಲ್ವೇ ಅಲ್ಲ.
ಬಹುಶಃ ಸತ್ಯ ಮಾತಾಡಕ್ಕೆ ಧೈರ್ಯ ಬೇಕು, ಸಮಾಜದ ಒತ್ತಡಗಳನ್ನ ಮೀರಿ ನಿಲ್ಲೋಕೆ, ಅಥವಾ ನಮ್ಮ ಸ್ವಂತ ದೌರ್ಬಲ್ಯಗಳನ್ನ ಗೆಲ್ಲೋಕು ಧೈರ್ಯ ಬೇಕು ಅಲ್ವಾ?
ಖಂಡಿತ ಖಂಡಿತ, ಅದೇ ಮುಖ್ಯವಾದ ಧೈರ್ಯ ಇಲ್ಲಿ. ಅದು ಹೇಗೆ ಭಯವನ್ನೇ ಇಲ್ಲವಾಗಿಸುತ್ತೆ ಅನ್ನೋದು ಯೋಚನೆ ಮಾಡುವಂಥದ್ದು. ಸರಿ, ಈಗ ಮುಂದಿನ ಭಾಗಕ್ಕೆ ಹೋಗೋಣ.
ಹಾ, ಈವಂಗವ ಗುಣವಿಲ್ಲ, ಕರುಣೆಯುಳ್ಳವನ್ಗೆ ಪಾಪವಿಲ್ಲ. ಇದು ಅಂದ್ರೆ ಕೊಡೋವನಿಗೆ ಕೆಟ್ಟ ಗುಣ ಇರಲ್ಲ, ಕರುಣೆ ಇರೋವನಿಗೆ ಪಾಪ ಇರಲ್ಲ ಅಂತ. ಇದು ಅಕ್ಷರಶಃ ತಗೋಬೇಕಾ ಅಥವಾ ಇದ್ರ ಹಿಂದೆ ಏನಾದ್ರೂ ಇದ್ಯಾ?
ಹ್ಮ್ ಖಂಡಿತ ಇದ್ರ ಹಿಂದೆ ಆಳವಾದ ಅರ್ಥ ಇದೆ.
ಈವಂಗೆ ಅವಗುಣವಿಲ್ಲ ಅಂದ್ರೆ ಯಾರು ಕೊಡ್ತಾರೋ, ದಾನ ಮಾಡ್ತಾರೋ ಅವರಲ್ಲಿ ಆ ಲೋಭ, ಸ್ವಾರ್ಥ, ಜಿಪುಣತನ ಈ ತರಹದ ಅವಗುಣಗಳು ನಿಲ್ಲೋಕೆ ಜಾಗ ಇರಲ್ಲ.
ಓ, ಹಾಗೆ.
ಕೊಡುವ ಕ್ರಿಯೆ ಆ ದೋಷಗಳನ್ನ ತೊಳೆದು ಹಾಕುತ್ತೆ ಅನ್ನೋ ಭಾವನೆ. ಹಾಗೇನೆ ಕರುಣೆಯುಳ್ಳವಂಗೆ ಪಾಪವಿಲ್ಲ ಅಂದ್ರೆ ಯಾರು ಬೇರೆಯವರ ನೋವಿಗೆ ಮರುಕ ಪಡ್ತಾರೋ, ಯಾರಲ್ಲಿ ಸಹಾನುಭೂತಿ ಇದೆಯೋ ಅವರು ಬೇಕು ಅಂತ ಬೇರೆಯವರಿಗೆ ಕೆಟ್ಟದ್ದು ಮಾಡೋಕ್ ಹೋಗಲ್ಲ, ಅಂದ್ರೆ ಪಾಪ ಕಾರ್ಯಗಳಿಂದ ದೂರ ಇರ್ತಾರೆ.
ಹ್ಮ್ ಹ್ಮ್
ಶರಣರ ದೃಷ್ಟಿಯಲ್ಲಿ ಇದು ಬರೀ ಸಮಾಜಕ್ಕೆ ಒಳ್ಳೇದು ಮಾಡೋ ಗುಣಗಳಲ್ಲ ಗೊತ್ತಾ?
ಹ್ಮ್
ದಾನ ಮತ್ತು ಕರುಣೆ ಅನ್ನೋದು ಒಂದ್ರೀತಿ ಆತ್ಮಶುದ್ಧಿ ಮಾಡ್ಕೊಳ್ಳೋ ಪ್ರಕ್ರಿಯೆಗಳು. ಅವು ನಮ್ಮ ಅಹಂಕಾರವನ್ನು ಕಮ್ಮಿ ಮಾಡ್ತವೆ, ನಮ್ಮನ್ನು ಆಧ್ಯಾತ್ಮಿಕವಾಗಿ ಮೇಲೆತ್ತವೆ, ನಮ್ಮ ಕರ್ಮದ ಭಾರವೂನೂ ಕಡಿಮೆ ಮಾಡ್ತವೆ ಅಂತ.
ಅಂದ್ರೆ ಇದು ನಮ್ಮ ಆಂತರಿಕ ಶುದ್ಧಿಗೆ ನೇರವಾಗಿ ಸಂಬಂಧಿಸಿದ್ದು. ಹಾಗಾದ್ರೆ ವಚನದ ಕೊನೆಯ ಭಾಗ ಏನಿದೆ, ಅದು ಈ ಶುದ್ಧಿಯ ಒಂದು ಮುಂದಿನ ಹಂತ, ಮುಕ್ತಿಗೆ ದಾರಿ ತೋರಿಸ್ತಾ?
ಖಂಡಿತ.
ನಿಮ್ಮ ಮುಟ್ಟಿ ಪರಧನ ಪರಸ್ತ್ರೀಯ ತೊರೆದಾತಂಗೆ ಮುಂದೆ ಭವವಿಲ್ಲ ಚನ್ನಮಲ್ಲಿಕಾರ್ಜುನ. ಇಲ್ಲಿ ನಿಮ್ಮ ಮುಟ್ಟಿ ಅಂದ್ರೆ ಏನು? ಮತ್ತೆ ಬೇರೆಯವರ ದುಡ್ಡು, ಬೇರೆಯವರ ಹೆಂಡ್ತಿ ಇದರ ಮೇಲಿನ ಆಸೆ ಬಿಡಬೇಕು ಅಂತ ಯಾಕಿಷ್ಟೊಂದು ಒತ್ತಿ ಹೇಳ್ತಿದ್ದಾರೆ?
ನಿಮ್ಮ ಮುಟ್ಟಿ ಅಂದ್ರೆ ಇಲ್ಲಿ ಅಕ್ಕನ ದೇವರು ಚನ್ನಮಲ್ಲಿಕಾರ್ಜುನ ಅಲ್ವಾ? ಆ ದೇವರಲ್ಲಿ ಪೂರ್ತಿಯಾಗಿ ಒಂದಾಗುವುದು, ಸಂಪೂರ್ಣ ಶರಣಾಗತಿ, ಭಕ್ತಿ.
ಓಕೆ.
ಅದು ಆಧ್ಯಾತ್ಮಿಕ ಪಯಣದ ಕೊನೆಯ ಗುರಿ.
ಹ್ಮ್.
ಇನ್ನು ಪರಧನ ಪರಸ್ತ್ರೀಯ ತೊರೆದಾತಂಗೆ, ಇದು ಬಹಳ ಮುಖ್ಯವಾದ ನೈತಿಕ ನಿಲುವು. ಯಾಕಂದ್ರೆ ಆಕ್ಚುಲಿ ಹಣದ ಮೇಲಿನ ಆಸೆ, ಕಾಮದ ಮೇಲಿನ ಆಸೆ ಇವೇ ಮನುಷ್ಯನನ್ನ ಈ ಭವ ಅಂದ್ರೆ ಹುಟ್ಟು ಸಾವಿನ ಚಕ್ರದಲ್ಲಿ ಸಿಕ್ಕಾಕ್ಸೋ ದೊಡ್ಡ ಶಕ್ತಿಗಳು.
ಹ್ಮ್
ಇವು ತೀವ್ರವಾದ ಆಸೆ, ಅಂಟಿಕೊಳ್ಳುವಿಕೆಗಳ ಪ್ರತೀಕ. ಇವುಗಳನ್ನು ಬಿಟ್ರೆ ಸಂಸಾರ ಚಕ್ರಕ್ಕೆ ಕಾರಣವಾದ ಆ ಮೂಲ ಆಸೆಗಳನ್ನೇ ಗೆದ್ದ ಹಾಗೆ. ಹೀಗೆ ದೃಢವಾದ ಭಕ್ತಿ ಜೊತೆಗೆ ಗಟ್ಟಿಯಾದ ನೈತಿಕತೆ ಇದ್ರೆ ಪುನರ್ಜನ್ಮ ಇಲ್ಲ, ಅಂದ್ರೆ ಮುಂದೆ ಭವವಿಲ್ಲ ಅಂತ ಅಕ್ಕ ಸ್ಪಷ್ಟವಾಗಿ ಹೇಳ್ತಾರೆ.
ಹ್ಮ್
ಕೊನೆಗೆ ಚನ್ನಮಲ್ಲಿಕಾರ್ಜುನ ಅಂತ ಇರೋದು ಗೊತ್ತಲ್ಲ, ಅದು ಅವರ ಅಂಕಿತನಾಮ, ದೇವರ ಜೊತೆಗಿನ ಅವರ ಸಂವಾದದ ಮುದ್ರೆ ಅದು.
ಹಾಗಾದ್ರೆ ಇದು ಸುಮ್ನೆ ಬೇರೆ ಬೇರೆ ಒಳ್ಳೆ ಗುಣಗಳ ಲಿಸ್ಟಲ್ಲ, ಬದಲಿಗೆ ಒಂದಕ್ಕೊಂದು ಸಂಬಂಧ ಇರೋ ಒಂದು ಪೂರ್ತಿ ಆಧ್ಯಾತ್ಮಿಕ ದಾರಿಯನ್ನೇ ತೋರಿಸುತ್ತೆ.
ನಿಜ.
ಧೈರ್ಯದಿಂದ ಶುರುವಾಗಿ, ದಾನ ಕರುಣೆಯಿಂದ ಶುದ್ಧಯಾಗಿ, ನೈತಿಕತೆಯಿಂದ ಬಂಧನಗಳನ್ನ ಕಳಚಿ, ಕೊನೆಗೆ ಭಕ್ತಿಯಿಂದ ದೇವರಲ್ಲಿ ಒಂದಾಗೋದು. ಇದೊಂದು ಸಂಪೂರ್ಣ ಪ್ರಕ್ರಿಯೆ ತರಹ ಇದೆ.
ನಿಖರವಾಗಿ ಹೇಳ್ದ್ರಿ. ಅವೇ ಈ ವಚನದ ವಿಶೇಷತೆ. ಇದು ಧೈರ್ಯ, ಒಳಗಿನ ಮತ್ತು ಹೊರಗಿನ ಧೈರ್ಯ, ದಾನ, ಕರುಣೆ, ನೈತಿಕ ನಿಷ್ಠೆ, ವಸ್ತು ವಿಷಯದಲ್ಲೂ ಸಂಬಂಧಗಳಲ್ಲೂ, ಮತ್ತೆ ಕೊನೆಗೆ ದೇವರಲ್ಲಿ ಸಂಪೂರ್ಣ ಶರಣಾಗತಿ, ಎಲ್ಲವನ್ನೂ ಒಂದೇ ಎಳೆಯಲ್ಲಿ ತರುತ್ತೆ.
ಹ್ಮ್.
ಹ್ಮ್.
ಇವೆಲ್ಲ ಒಂದಕ್ಕೊಂದು ಸಂಬಂಧ ಇರುವುದು. ಧೈರ್ಯ ಇಲ್ಲದೆ ಆಸೆ ಬಿಡೋಕಾಗಲ್ಲ, ಕರುಣೆ ಇಲ್ಲದೆ ನಿಜವಾದ ದಾನ ಮಾಡಕ್ಕಾಗಲ್ಲ, ನೈತಿಕತೆ ಇಲ್ಲದೆ ಭಕ್ತಿ ಪೂರ್ತಿಯಾಗಲ್ಲ. ಇದು ಬರೀ ಮೋಕ್ಷದ ದಾರಿಯಲ್ಲ, ಈ ಲೋಕದಲ್ಲೇ ಅರ್ಥಪೂರ್ಣವಾಗಿ ಭಯ ಇಲ್ಲದೆ ಬದುಕೋ ದಾರಿನೂ ಹೌದು.
ಹೌದು ಹೌದು.
ವೀರಶೈವ ತತ್ವದ ಒಂದು ಪ್ರಾಕ್ಟಿಕಲ್ ಸೈಡ್ ಚೆನ್ನಾಗಿ ಕಾಣಿಸ್ತಾ ಇಲ್ಲಿ.
ಒಟ್ಟಿನಲ್ಲಿ ಹೇಳೋದಾದ್ರೆ ಈ ವಚನದಲ್ಲಿ ಭಯ ಇಲ್ಲದೇ ಇರೋಕೆ, ಮನಸ್ಸಿಗೆ ಶಾಂತಿ ಸಿಗೋಕೆ, ನೈತಿಕವಾಗಿ ಶುದ್ಧವಾಗಿರೋಕೆ, ಮತ್ತೆ ಕೊನೆಗೆ ಈ ಹುಟ್ಟು ಸಾವಿನ ಚಕ್ರದಿಂದ ಬಿಡುಗಡೆ ಆಗೋಕೆ ಬೇಕಾದ ಧೈರ್ಯ, ದಾನ, ಕರುಣೆ, ನೈತಿಕ ನಡತೆ ಮತ್ತೆ ಭಕ್ತಿ ಇವುಗಳ ಮಹತ್ವವನ್ನ ಒತ್ತಿ ಹೇಳುತ್ತೆ.
ಹೌದು. ಈಗ ನೋಡಿ, ನಾವು ಕೊನೆಯಲ್ಲಿ ಯೋಚನೆ ಮಾಡಬಹುದಾದ ಒಂದು ವಿಷಯ ಇದೆ. ಅಕ್ಕ ಹೇಳುವ ಕಲಿ ಅಥವಾ ಧೈರ್ಯ ಇದೆಯಲ್ಲ, ಅದರ ಬಗ್ಗೆ ಮಾತಾಡ್ತೀವಿ.
ಹ್ಮ್. ಹ್ಮ್.
ಈ ಲೌಕಿಕ ಶೌರ್ಯವನ್ನ ಮೀರಿ ಇದು ಯಾವ ಥರದ ಆಧ್ಯಾತ್ಮಿಕ ಧೈರ್ಯವನ್ನ ಸೂಚಿಸಬಹುದು? ಬಹುಶಃ ಸಮಾಜದ ಕಟ್ಟುಪಾಡುಗಳನ್ನ ಪ್ರಶ್ನೆ ಮಾಡೋ ಧೈರ್ಯ ಇರಬಹುದಾ?
ಆಗಿರ್ಬೋದು.
ಸತ್ಯಕ್ಕೋಸ್ಕರ ನಿಂತಾಗ ಜನ ಆಡುಕೊಡೋದನ್ನ ಎದುರಿಸೋ ಧೈರ್ಯ, ಅಥವಾ ಎಲ್ಲಕ್ಕಿಂತ ಮುಖ್ಯವಾಗಿ ತನ್ನ ಅಹಂಕಾರವನ್ನೇ ಗೆಲ್ಲುವ ಅಸಾಧಾರಣವಾದ ಧೈರ್ಯ, ಇವೆಲ್ಲವೂ ಅಕ್ಕನ ಕಲಿಯಲ್ಲಿ ಅಡಗಿದೆಯಾ?
ಹ್ಮ್ ಆಕೆಯ ಜೀವನವೇ ಅದಕ್ಕೆ ಸಾಕ್ಷಿ ಅಲ್ವಾ?
ಖಂಡಿತ. ಹಾಗಾಗಿ ಈ ಆಂತರಿಕ ಕಲಿತನ ಅಂದ್ರೆ ಏನು ಅನ್ನೋದರ ಬಗ್ಗೆ ಯೋಚನೆ ಮಾಡಿದ್ರೆ ಈ ವಚನದ ಅರ್ಥ ಇನ್ನಷ್ಟು ಏನಂತಾರೆ ಆಳವಾಗುತ್ತೆ ಅನ್ಸುತ್ತೆ.